Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ರಾಜ್ಯ ಸರ್ಕಾರ 2025ನೇ ಸಾಲಿನ ಬಜೆಟ್ನಲ್ಲಿ ಘೋಷಣೆ ಮಾಡಿರುವಂಥ ಒಂದು ವಿಶೇಷ ಯೋಜನೆಯ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಮ್ಮ ಮುಂದೆ ತಂದಿದ್ದೀನಿ. ಇದು ನಿವೃತ್ತ ಸರ್ಕಾರಿ ನೌಕರರಿಗೂ ಉಪಯುಕ್ತ, ಮುಂದೆ ಹೇಳ್ತಾ ಹೋಗ್ತೀನಿ. ಇದರಿಂದ ಆಗುವಂಥ ಲಾಭಗಳೇನು, ಎಷ್ಟೆಲ್ಲ ಲಾಭ ಆಗತ್ತೆ, ಆರ್ಥಿಕವಾಗಿ ಏನು ಲಾಭ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ರಾಜ್ಯ ಸರ್ಕಾರ 2025ನೇ ಸಾಲಿನ ಬಜೆಟ್ನಲ್ಲಿ ಒಂದು ವಿಶೇಷವಾದ ಒಂದು ಯೋಜನೆಯನ್ನು ಘೋಷಣೆ ಮಾಡಿತ್ತು. ಅದೇನು ಅಂದರೆ salary ಪ್ಯಾಕೇಜ್. Salary ಪ್ಯಾಕೇಜ್ ವಿಚಾರ ಅಂತ ಬಂದಾಗ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಿರೋದು, ನಿವೃತ್ತ ನೌಕರರಿಗೆ ಸಂಬಂಧಪಟ್ಟಿಲ್ಲ ಅಂತ ಹೇಳ್ಬೇಡಿ. ನಿವೃತ್ತ ನೌಕರರಿಗೂ ಇದರಿಂದ ಲಾಭ ಇದೆ. ಏನು ಲಾಭ ಅನ್ನೋದ್ರ ಬಗ್ಗೆ ಕೂಡ ವಿವರವಾಗಿ ತಿಳಿಸ್ತೀನಿ. ದೇಶದಲ್ಲೇ ಮೊದಲ ಬಾರಿಗೆ ಕರ್ನಾಟಕ ಸರ್ಕಾರ ಸರ್ಕಾರಿ ನೌಕರರಿಗೆ 1 ಕೋಟಿಗಳ ಅಪಘಾತ ವಿಮೆಯನ್ನು ಬ್ಯಾಂಕುಗಳ ಸಹಯೋಗದೊಂದಿಗೆ ಇಂಪ್ಲಿಮೆಂಟ್ ಮಾಡಿತ್ತು. ಮುಂದಿನ 3 ತಿಂಗಳ ಅವಧಿಯಲ್ಲಿ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಈ ಯೋಜನೆಯ ಲಾಭವನ್ನು ಪಡ್ಕೊಳ್ಬೋದು ಅಂತ ಹೇಳಿ ಬಜೆಟ್ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಘೋಷಣೆಯನ್ನು ಮಾಡಿದರು. ಸರ್ಕಾರಿ ನೌಕರರು ವೇತನ ಪಡೆಯುತ್ತಿರುವಂಥ ನೌಕರರು, ಉದ್ಯೋಗಿಗಳಿಗೆ ವಿವಿಧ ಬ್ಯಾಂಕುಗಳು ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಈ ಕೊಡುಗೆಗಳ ಬಗ್ಗೆ SBI bank, Canara bank ಹಾಗೂ Bank of Baroda ಬ್ಯಾಂಕ್ಗಳು ಕೊಟ್ಟಿದೆ. Canara Bank ಯಾವ್ಯಾವ ಯೋಜನೆಗಳನ್ನು ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಈ ಹಿಂದೆ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಆ ಯೋಜನೆಯ ವಿಡಿಯೋವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ದಯವಿಟ್ಟು ನೋಡಿ. ಯಾವ ಬ್ಯಾಂಕು ಹೆಚ್ಚು ಲಾಭಕರವಾದ ಸೌಲಭ್ಯಗಳನ್ನು ಕೊಟ್ಟಿದೆ ಅಂತ ಹೇಳಿ ನಿಮಗೆ ಎರಡು ವಿಡಿಯೋಗಳನ್ನು ನೋಡಿದಾಗ ನಿಮಗೆ ಅರ್ಥ ಆಗತ್ತೆ. ಆ ವಿಡಿಯೋದ ಲಿಂಕನ್ನು ಕೆಳಗಡೆ ಕೊಟ್ಟಿದ್ದೀನಿ. ಯಾವ ಬ್ಯಾಂಕು ಬೆಸ್ಟ್ ಇದೆ, ಯಾವ salary ಪ್ಯಾಕೇಜನ್ನು ನಾವು ತಗೊಂಡ್ರೆ ಯೂಸ್ ಆಗತ್ತೆ ಅನ್ನೋದ್ರ ಬಗ್ಗೆ ಕೆಳಗಡೆ ವಿಡಿಯೋವನ್ನು ನೋಡಿ ನಿಮಗೆ ಗೊತ್ತಾಗತ್ತೆ. ನಿವೃತ್ತ ನೌಕರರಿಗೂ ಉಪಯೋಗ ಆಗುವಂಥ ಮಾಹಿತಿ ಇದೆ, ಅದನ್ನು ಲಾಸ್ಟ್ನಲ್ಲಿ ಹೇಳ್ತೀನಿ, ದಯವಿಟ್ಟು ನೋಡಿ.
ರಾಷ್ಟ್ರೀಕೃತ ಬ್ಯಾಂಕಾದ Bank of Baroda ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ವಿಶೇಷವಾದ ಒಂದು salary ಪ್ಯಾಕೇಜನ್ನು, ಪಿಂಚಣಿ ಪ್ಯಾಕೇಜನ್ನು ಘೋಷಣೆ ಮಾಡಿದೆ ಅಂತ ಹೇಳ್ಬೋದು. ಈ ಖಾತೆಯ ವಿಶೇಷ ಅಂದರೆ ಶೂನ್ಯ ಮೊತ್ತದ ಖಾತೆ, ಯಾವುದೇ ಡಿಪಾಸಿಟ್ ಇರಬೇಕು ಅಂತ ಇಲ್ಲ. ಗೃಹ ಸಾಲ, ವಾಹನ ಸಾಲ, ಶಿಕ್ಷಣ ಸಾಲ, ಅಡಮಾನ ಸಾಲ ಹಾಗೂ ವೈಯಕ್ತಿಕ ಸಾಲದ ಮೇಲೆ 100%ರಷ್ಟು ಸಂಸ್ಕರಣಾ ಶುಲ್ಕವನ್ನು ಮನ್ನಾ ಮಾಡುತ್ತೆ. ಗೃಹ ಸಾಲವನ್ನು ಪಡೆದುಕೊಂಡಂಥ ಉದ್ಯೋಗಿಗಳಿಗೆ ವಾಹನ ಸಾಲದ ಮೇಲೆ ಅನ್ವಯವಾಗುವ ಬಡ್ಡಿ, ಅಂದರೆ ವೆಹಿಕಲ್ ಲೋನ್ ಮೇಲೆ 0.25% ಬಡ್ಡಿ ವಿನಾಯಿತಿ ಇರುತ್ತೆ. ನೀವು ಗೃಹ ಸಾಲ ತಗೊಂಡಿದ್ದೀರಿ, ಜೊತೆಗೆ ವಾಹನ ಸಾಲನೂ ಇದೆ ಅಂದರೆ 0.25% ರಿಯಾಯಿತಿ ಇದೆ. ಗಿಫ್ಟ್ ಹಾಗೂ ಟ್ರಾವೆಲ್ ಕಾರ್ಡ್ಗಳು ಮೇಲೆ 75%ರಷ್ಟು, 75% ರಿಯಾಯಿತಿ ನಿಮಗೆ ಈ salary ಪ್ಯಾಕೇಜ್ನಲ್ಲಿ ಇದೆ. ಯಾರೆಲ್ಲ salary ಪ್ಯಾಕೇಜ್ಗಳನ್ನು ಮಾಡ್ಕೊಂಡಿಲ್ಲ, ದಯವಿಟ್ಟು ನಿಮ್ಮ ಹತ್ತಿರದ ಬ್ಯಾಂಕ್ಗಳಿಗೆ ಹೋಗ್ಬಿಟ್ಟು ನಿಮ್ಮ ಅಕೌಂಟ್ಗಳನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಇದುವರೆಗೆ ಅಕೌಂಟು ಅಪ್ಡೇಟ್ ಆಗಿಲ್ಲ, ನಿಮ್ಮದು ಜನರಲ್ ಅಕೌಂಟಲ್ಲೇ ಓಡ್ತಾ ಇದೆ. ಅದನ್ನು ತಕ್ಷಣ salary ಅಕೌಂಟಾಗಿ ಹತ್ತಿರದ ಬ್ಯಾಂಕುಗಳಿಗೆ ಹೋಗಿ ತಕ್ಷಣ ಬದಲಾಯಿಸ್ಕೊಬೇಕು. ಓವರ್ ಡ್ರಾಫ್ಟ್ ಓಡಿ ಸೌಲಭ್ಯ, ವೇತನ ಹಾಗೂ ಪಿಂಚಣಿಯ ಗರಿಷ್ಠ ಮೊತ್ತದಲ್ಲಿ ಶೇಕಡ ಅಂದರೆ 3 ಲಕ್ಷದವರೆಗೂ ಕ್ರೆಡಿಟನ್ನು ತಕ್ಷಣ ಪಡೆಯೋಕ್ಕೆ ಅವಕಾಶ ಇದೆ. ಓವರ್ ಡ್ರಾಫ್ಟನ್ನು ಪಡ್ಕೊಳ್ಳೋಕ್ಕೆ ನಿವೃತ್ತ ನೌಕರರಿಗೂ ಕೂಡ ಹಾಗೂ ಸರ್ಕಾರಿ ನೌಕರರಿಗೂ ಕೂಡ 3 ಲಕ್ಷದವರೆಗೂ ಓವರ್ ಡ್ರಾಫ್ಟನ್ನು ಪಡ್ಕೊಳ್ಳೋಕ್ಕಾಗತ್ತೆ, ಅವಕಾಶಗಳಿದೆ. ಆಕರ್ಷಕ ಬಡ್ಡಿ ದರದೊಂದಿಗೆ ಕಾರ್ಪೊರೇಟ್ ವೈಯಕ್ತಿಕ ಪರ್ಸನಲ್ ಲೋನ್, ವೈಯಕ್ತಿಕ ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ಈ salary ಪ್ಯಾಕೇಜ್ನಲ್ಲಿ ಘೋಷಣೆ ಮಾಡಿದೆ. ಎಂ ಇನ್ವೆಸ್ಟ್ಮೆಂಟ್ ಮೊಬೈಲ್ ಆ್ಯಪ್ಗಳ ಮೂಲಕ ಆನ್ಲೈನ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವ ಸೌಲಭ್ಯವನ್ನು Bank of Baroda ಬ್ಯಾಂಕು ಸೌಲಭ್ಯವನ್ನು ಕೊಟ್ಟಿದೆ. ಮೊಬೈಲ್ ಹಾಗೂ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ಆನ್ಲೈನ್ಗಳಲ್ಲಿ ಸ್ಥಿರ ಠೇವಣಿ ತೆರೆಯುವಂಥ ವ್ಯವಸ್ಥೆ. ಬ್ಯಾಂಕ್ಗಳ ಮೂಲಕ, ಇಂಟರ್ನೆಟ್ ಮೂಲಕ ಕೂಡ ನೀವು ಅಕೌಂಟನ್ನು ಓಪನ್ ಮಾಡ್ಕೊಂಡು ವ್ಯವಹಾರಗಳನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ, ಯಾವುದೇ ಶುಲ್ಕವಿಲ್ಲದೆ. ATMನಲ್ಲಿ ATM card ರಹಿತ ಹಣದ ಸೌಲಭ್ಯ, ATM card less ಸರ್ವಿಸನ್ನು ಕೂಡ ಈ salary ಪ್ಯಾಕೇಜ್ನಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಏನಾದರೂ ಬೆಲೆ ಬಾಳುವ ವಸ್ತುಗಳು, ಹಣ ಅಥವಾ ಏನಾದ್ರು ಇದ್ದರೆ ಲಾಕರ್ ಸೌಲಭ್ಯವನ್ನು ಪಡ್ಕೊಂಡ್ರೆ 20%ರಷ್ಟು ಲಾಕರ್ ಸೌಲಭ್ಯದಲ್ಲಿ ವಿನಾಯಿತಿ ಇರುತ್ತೆ. ಉಚಿತ ಸೇವೆಗಳು ತುಂಬ ಇದೆ. ಬಾಬ್ ವರ್ಡ್ ಬ್ಯಾಂಕ್ ಮೊಬೈಲ್ ಬ್ಯಾಂಕಿಂಗ್ ಹಾಗೂ ಇಂಟರ್ನೆಟ್ ಬ್ಯಾಂಕಿಂಗ್ ಉಚಿತವಾಗಿದೆ. ಉಚಿತ SMS ಸೇವೆಗಳು, NEFT, RTGS ವರ್ಗಾವಣೆ ಉಚಿತವಾಗಿರುತ್ತೆ. ಭೀಮ್ ಆ್ಯಪ್ನ UPI ವರ್ಗಾವಣೆಯನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಮತ್ತೊಂದು ವಿಶೇಷವಾದ ಅಂದರೆ ಡೆಬಿಟ್ ಕಾರ್ಡ್ಗಳ ಮೇಲೆ ಜೀವನ ಪರ್ಯಂತ ಯಾವುದೇ ಶುಲ್ಕವಿಲ್ಲ. ಡೆಬಿಟ್ ಕಾರ್ಡ್ಗಳಿಗೆ ಆನ್ಲೈನ್ ಸರ್ವಿಸ್ ಅಂತ ಬಿಟ್ಟು ವರ್ಷಕ್ಕೆ 250, 300, ಕೆಲವು ಬ್ಯಾಂಕ್ಗಳು 500 ರೂಪಾಯಿವರೆಗೂ ಶುಲ್ಕವನ್ನು ಪಡಿತಿದ್ರು. ಆ ಶುಲ್ಕ ಈಗ ಇಲ್ಲ. ಕ್ರೆಡಿಟ್ ಕಾರ್ಡ್ಗಳ ಮೇಲೆ ಜೀವನ ಪರ್ಯಂತ ಲೈಫ್ ಟೈಮ್ ಯಾವುದೇ ಶುಲ್ಕಗಳು ಇರೋದಿಲ್ಲ. ಇದು ಕೂಡ ಒಂದು ಉತ್ತಮವಾದ ಸೌಲಭ್ಯನೇ ಅಂತಾನೆ ಹೇಳ್ಬೋದು. BOB ATMನಲ್ಲಿ ಅನಿಯಮಿತವಾಗಿ ವರ್ಗಾವಣೆ, ಅಂದರೆ ATM ಮೂಲಕ ವರ್ಗಾವಣೆ ಮಾಡ್ಕೊಳ್ಳೋಕ್ಕೆ, ಹಣವನ್ನು ಪಡ್ಕೊಳ್ಳೋಕ್ಕೆ ಇಷ್ಟೇ ಅಂತ ಬಿಟ್ಟು ಲಿಮಿಟ್ ಇಲ್ಲ. ಎಷ್ಟು ಬೇಕಾದರೂ ಹಣವನ್ನು ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಡೋಂಥ ಉತ್ತಮವಾದ ಸರ್ವಿಸ್ ಅಂತಲೇ ಹೇಳ್ಬೋದು. ಈ ಬ್ಯಾಂಕಿನ salary ಅಕೌಂಟು ಹಾಗೂ ಕೆನರಾ ಬ್ಯಾಂಕಿನ salary ಪ್ಯಾಕೇಜು ಏನು ವ್ಯತ್ಯಾಸ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋವನ್ನು ಕೊಟ್ಟಿದ್ದೀನಿ, ದಯವಿಟ್ಟು ನೋಡಿ. ನಿಮಗೆ ವರ್ಷಕ್ಕೆ 150 ಚೆಕ್ಕುಗಳನ್ನು ಕೊಡುವಂಥ ಚೆಕ್ ಲೀಫನ್ನು ಯಾವುದೇ ಶುಲ್ಕ ಇಲ್ಲದೇ ಕೊಡೋಕ್ಕೆ ಅವಕಾಶಗಳಿದೆ. ತುಂಬ ಇಂಪಾರ್ಟೆಂಟಾಗಿ ಹೇಳಬೇಕು ಅಂದರೆ ಗುಂಪು ವೈಯಕ್ತಿಕ ಅಪಘಾತ ವಿಮೆ ಇದು 40 ಲಕ್ಷದವರೆಗಿದೆ, ನಿಯಮಗಳು ಅನ್ವಯ ಆಗತ್ತೆ. ಆದರೆ ಕೆನರಾ ಬ್ಯಾಂಕ್ನಲ್ಲಿ 1 ಕೋಟಿವರೆಗೂ ಇದೆ. ಶಾಶ್ವತ ಅಂಗವೈಕಲ್ಯದ ವಿಮೆ TDT 40 ಲಕ್ಷದವರೆಗೂ ಇದೆ, ಅದಕ್ಕೂ ಕಂಡೀಷನ್ ಅಪ್ಲೈ ಇದೆ. ಅದೇ ನೀವು ಕೆನರಾ ಬ್ಯಾಂಕಲ್ಲಾದರೆ 1 ಕೋಟಿವರೆಗೂ ಇದೆ. ಶಾಶ್ವತ ಅಂಗವೈಕಲ್ಯಕ್ಕೆ ವಿಮೆ 20 ಲಕ್ಷದವರೆಗಿದೆ, ಅದೇ ಕೆನರಾ ಬ್ಯಾಂಕ್ನಲ್ಲಿ 1 ಕೋಟಿವರೆಗೂ ಇದೆ. ವಾಯು ಅಪಘಾತ ವಿಮೆ 10 ಲಕ್ಷದವರೆಗೂ ಇದೆ, ಕೆನರಾ ಬ್ಯಾಂಕಲ್ಲಿ 1 ಕೋಟಿವರೆಗೂ ಇದೆ. ಅದರ ವಿಡಿಯೋನ ದಯವಿಟ್ಟು ನೋಡಿ. ಅಪಘಾತ ವಿಮೆ ಸುರಕ್ಷೆ ನಿವೃತ್ತ ನೌಕರರಿಗೂ ಅನ್ವಯ ಆಗತ್ತೆ. ಇದು ಪ್ಲಸ್ ಪಾಯಿಂಟು. ಬೇರೆ ಬ್ಯಾಂಕ್ಗಳಲ್ಲಿ ಈ ಸೌಲಭ್ಯ ಇಲ್ಲ, ಇಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ವಿಸ್ತರಿಸುತ್ತೆ. ಅಪಘಾತ ವಿಮೆ ರಕ್ಷಣೆ, ಆಕ್ಸಿಡೆಂಟಲ್ ಡೆತ್ ಬೆನಿಫಿಟನ್ನು ಈ ಬ್ಯಾಂಕು ಕೊಡ್ತಾ ಇದೆ. ಇದು ನಿವೃತ್ತ ನೌಕರರಿಗೆ ತುಂಬ ಉಪಯೋಗ ಆಗತ್ತೆ. ಮೊಬೈಲ್ ಆ್ಯಪ್ಗಳ ಮೂಲಕ ಮ್ಯೂಚುವಲ್ ಫಂಡ್ಗಳನ್ನು ಆನ್ಲೈನ್ನಲ್ಲೇ ಖರೀದಿ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಆನ್ಲೈನ್ ಬ್ಯಾಂಕಿಂಗು, ಇಂಟರ್ನೆಟ್ ಬ್ಯಾಂಕಿಂಗಿಗೆ ಯಾವುದೇ ಶುಲ್ಕಗಳು ಇರೋದಿಲ್ಲ. ಸ್ನೇಹಿತರೆ, ಈ ಹಿಂದೆ ಈ ಸೌಲಭ್ಯಗಳು ಕೇವಲ ಆರ್ಮಿ ಹಾಗೂ ಪೊಲೀಸ್ ಇಲಾಖೆಗೆ ಮಾತ್ರ ಇತ್ತು. ಅದನ್ನು ಈಗ ಎಲ್ಲ ಸರ್ಕಾರಿ ನೌಕರರಿಗೂ ವಿಸ್ತರಣೆ ಮಾಡಿದೆ. ಸುಮಾರು 50 ಲಕ್ಷದವರೆಗೂ ಪೂರಕ ವಿಮಾನ ಅಪಘಾತ ವಿಮೆಯನ್ನು ಕೊಡೋಕ್ಕೆ ಅವಕಾಶ ಇದೆ.
10 ಲಕ್ಷದವರೆಗೂ ಇತರೆ ಅಪಘಾತ ವಿಮೆ ರಕ್ಷಣೆಯನ್ನು ಕೊಡ್ತಾ ಇದೆ. ಅದೇ ಕೆನರಾ ಬ್ಯಾಂಕಲ್ಲಿ 1 ಕೋಟಿವರೆಗೂ ಇದೆ ಸ್ನೇಹಿತರೆ. ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ವಿಡಿಯೋನ ಲಿಂಕನ್ನು ನೋಡಿ. ಅದ್ರ ಜೊತೆಯಲ್ಲಿ Star Health Insurance, Max Bupa Insurance, Cholamandal Insurance, Channel Partners ಇತರೆ ಆರೋಗ್ಯ ವಿಮೆ ಪಾಲಿಸಿಯನ್ನು ಕಾರ್ಪೊರೇಟ್ ಮಟ್ಟದಲ್ಲಿ ರಿಯಾಯಿತಿ ದರದಲ್ಲಿ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಈಗ ನೀವು ಸರ್ಕಾರಿ ನೌಕರರು ಅಂದರೆ ನಿಮಗೆ ಹಾಗೂ ನಿಮ್ಮ ಕುಟುಂಬದವರಿಗೆ, ಮಕ್ಕಳಿಗೆ ಆರೋಗ್ಯ ಸಂಜೀವಿನಿ ಯೋಜನೆ, ಆರೋಗ್ಯ ಭಾಗ್ಯ ಯೋಜನೆಗಳಿದೆ. ಆದರೆ ನಿಮ್ಮ ಕುಟುಂಬ ವರ್ಗದವರಿಗೆ, ನಿಮ್ಮ ತಂದೆ ತಾಯಿ ಇರ್ಬೋದು, ಅಣ್ಣ ತಮ್ಮದಿಕ್ಕಳಿರ್ಬೋದು, ಯಾವ್ದಾದ್ರು ಕುಟುಂಬ ವರ್ಗದವರು ರಿಯಾಯಿತಿ ದರದಲ್ಲಿ Star Health Insurance, Max Bupa Insurance, Cholamandal Insurance ಸೇರಿದಂತೆ ಇತರೆ ಹೆಲ್ತ್ ಪಾಲಿಸಿಗಳನ್ನು ರಿಯಾಯಿತಿ ದರದಲ್ಲಿ ಪಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಸ್ನೇಹಿತರೆ, ಯಾರೆಲ್ಲ ಇದುವರೆಗೆ ನಿಮ್ಮ ಅಕೌಂಟ್ಗಳನ್ನು salary ಅಕೌಂಟ್ಗಳಾಗಿ ಬದಲಾವಣೆ ಮಾಡಿಲ್ಲ, ದಯವಿಟ್ಟು ಈಗಲೇ ಬದಲಾವಣೆ ಮಾಡ್ಕೊಳ್ಳಿ. ಕೆನರಾ ಬ್ಯಾಂಕಲ್ಲೂ ಉತ್ತಮವಾದ ಸೌಲಭ್ಯಗಳಿದೆ, ಬ್ಯಾಂಕ್ ಆಫ್ ಬರೋಡದಲ್ಲೂ ಇದೆ ಹಾಗೂ SBIನಲ್ಲೂ ಇದೆ. ಮೂರು ಬ್ಯಾಂಕುಗಳ salary ಪ್ಯಾಕೇಜನ್ನು ಪರಿಶೀಲಿಸಿ ಯಾವುದು ಅತ್ಯುತ್ತಮವಾದ salary ಪ್ಯಾಕೇಜ್ ಅನ್ನೋದ್ರ ಬಗ್ಗೆ ನೀವೇ ತೀರ್ಮಾನ ತಗೊಂಡು ಆದಷ್ಟು ಶೀಘ್ರದಲ್ಲೇ ಹತ್ತಿರದ ಬ್ಯಾಂಕುಗಳಿಗೆ ಹೋಗ್ಬಿಟ್ಟು ನಿಮ್ಮ ಅಕೌಂಟನ್ನು ಜನರಲ್ ಅಕೌಂಟಿಂದ salary ಅಕೌಂಟಾಗಿ ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ.